JAI - DESIGNERಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಿಮಗಾಗಿ ನಿಮಗೋಸ್ಕರ ಇವತ್ತೊಂದು ದಿನ ಮತ್ತೊಂದು ಪ್ಲ್ಯಾನ್ ಜೊತೆಗೆ ನಿಮ್ಮ ಜೊತೆ ನಾ ಇದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, thirty by forty ಇದು ಪ್ಲಾಟ್ ಬಂದ್ಬಿಟ್ಟು ಅಗಲಕ್ಕೆ ನಿಮಗೆ ಮೂವತ್ತು, ಉದ್ದಕ್ಕೆ ನಲ್ವತ್ತು ಸಿಗುತ್ತೆ. ಇದರಲ್ಲಿ ನಿಮಗೆ ಟೂ ಬಿ ಎಚ್ ಕೆ ಮನೆ ಸಿಗುತ್ತೆ ಸ್ನೇಹಿತರೆ. ಅದು ವಾಸ್ತು ಟೋಟಲಿ ವಾಸ್ತು ಪ್ರಕಾರ. ಇದು ನಿಮಗೆ ಗ್ರೌಂಡ್ ಫ್ಲೋರ್ ಅವ್ರು ಫಸ್ಟ್ ಫ್ಲೋರಲ್ಲಿ ಈ ಪ್ಲ್ಯಾನ್ ಸಿಗುತ್ತೆ. ಗ್ರೌಂಡ್ ಫ್ಲೋರಲ್ಲಿ ಇದು ವೆಸ್ಟ್ ಫೇಸಿಂಗ್ ಪ್ಲಾಟ್ ಇದೆ ಸ್ನೇಹಿತರೆ, ಅಂದರೆ ಪಶ್ಚಿಮಕ್ಕೆ ಪ್ಲಾಟ್ ಇದೆ. ನಾವಿದು ಎಂಟ್ರೆನ್ಸ್ನ ಅಂದರೆ ಮನೆ ಡೋರ್ನ ಮೇನ್ ಬಾಗಿಲನ್ನ ನಾವಿಲ್ಲೇ ಉತ್ತರಕ್ಕೆ ಕನ್ವರ್ಟ್ ಮಾಡಿದ್ದೀವಿ. ಅಂದರೆ ಇಲ್ಲಿ ಪಶ್ಚಿಮಿಗೆ ಪ್ಲಾಟ್ ಇದೆ ಸ್ನೇಹಿತರೆ, ನಾವು ಉತ್ತರಕ್ಕೆ ಮುಖ ಮಾಡಿ ಇದು ಡೋರ್ ಮಾಡಿ ಡೋರ್ ಇಟ್ಟಿದ್ದೀವಿ, ಮೇನ್ ಡೋರ್ನು. ಇದ್ರ ಬಗ್ಗೆ ಇವತ್ತಿನ ತಿಳ್ಕೊಂಡ್ರೆ ಇದರಲ್ಲಿ ಈ ಪ್ಲ್ಯಾನಲ್ಲಿ ನಿಮಗೆ ಫಸ್ಟ್ ಫ್ಲೋರ್ ಸಿಗುತ್ತೆ, ಹಾಗೆ ಸೆಕೆಂಡ್ ಫ್ಲೋರು ಸಿಗುತ್ತೆ. ಫಸ್ಟ್ ಫ್ಲೋರಲ್ಲಿ ನೀವು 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 ಇರ್ಬೋದು, ಹಾಗೆ ಫಸ್ಟ್ ಫ್ಲೋರಲ್ಲಿ ನೀವು ರೆಂಟಿಗೆ ಕೊಡ್ಬೋದು, ಬಾಡಿಗೆಗೂ ನೀವು ಕೊಡ್ಬೋದು ಸ್ನೇಹಿತರೆ. ಇವತ್ತಿನ ದಿನ ಈ ವಿಡಿಯೋ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇನ್ನೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೇ ಥರ ನಾನು ನಿಮಗೆ ನಿಮಗೋಸ್ಕರ ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ. ನಿಮ್ಮ ಮನೆಯ ಡ್ರೀಮ್ ಅಥವಾ ಕನಸಿದೆಯಲ್ಲ, ಅದು ನೀವು ನನ್ನ ಪ್ಲ್ಯಾನಲ್ಲಿ ನೀವು ಸಬ್ಸ್ಕ್ರೈಬ್ ಆಗಿ ನೋಡಿ, ನಿಮ್ಗೆ ಇದು ಟೋಟಲಾಗಿ ವಾಸ್ತು ಪ್ರಕಾರ ಪ್ಲ್ಯಾನ್ ಸಿಗುತ್ತೆ. ಹಾಗೆ ನಿಮಗೆ ಇದು ಫ್ಯೂಚರಲ್ಲಿ ಮುಂದೆ ನಿಮಗೆ ಯೂಸ್ ಆಗ್ಬೋದು. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ಗ್ರೌಂಡ್ ಫ್ಲೋರ್ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಈಗ ಇದು ಗ್ರೌಂಡ್ ಫ್ಲೋರ್ಗೆ ನಿಮಗೆ ಫಸ್ಟ್ ಗೇಟ್ ಎಂಟ್ರಿ ಮಾಡಿಕೊಂಡು ನೀವು ಪಾರ್ಕಿಂಗ್ ಬಂದು ನಿಂತ್ಕೊತೀರ ಸ್ನೇಹಿತರೆ. ಇದು ನೋಡಿ, ಎಂಟ್ರಿ ಮಾಡಿಕೊಂಡು ನಿಮ್ಗೆ ಒಂದು ಒಂದು ಸಫಿಷಿಯೆಂಟ್ ಆದ ಕಾರ್ ಪಾರ್ಕಿಂಗ್ ಇದರಲ್ಲಿ ಸಿಗುತ್ತೆ. ಹನ್ನೆರಡು ಫೀಟ್ ನಾಲ್ಕು ಇಂಚ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಹನ್ನೊಂದು ಫೀಟ್ ಹನ್ನೊಂದು ಇಂಚ್ ಸಿಗುತ್ತೆ. ಇದರಲ್ಲಿ ನಿಮ್ಗೆ ಕಾರ್ ಪಾ ಕಾರ್ ಆಯಿತು, ನಿಮ್ಮ ಮನೆ ಟೂ ವೀಲರ್ ಆಯಿತು, ಆರಾಮಾಗಿ ನೀವು ಇಲ್ಲಿ ಪಾರ್ಕ್ ಮಾಡ್ಬೋದು. ಇದೇ ಮ್ಯಾಗ್ ಸ್ಟೇರ್ಕೇಸು ಇಲ್ಲಿ ನಿಮಗೆ ಸಿಗುತ್ತೆ. ನಾವು ಮುಂದ್ಗಡೆ ಸ್ಟೇರ್ಕೇಸ್ಗೆ ಹೋಗೋಣ. ಈಗ ನಾವು ಮನೆ ಒಳಗೆ ಎಂಟ್ರಿ ಮಾಡೋಣ ಸ್ನೇಹಿತರೆ. ಇದು ನೋಡಿ, ಕಾರ್ ಪಾರ್ಕಿಂಗ್ ಸ್ವಲ್ಪ ಮುಂದೆ ಬಂದರೆ ನಿಮ್ಗೆ ನಾರ್ತ್ ಅಂತ ಬೋರ್ಡ್ ಸಿಗುತ್ತೆ. ಇದೇ ನಮ್ಮದು ನೋಡಿ ವೆಸ್ಟ್ ಫೇಸಿಂಗ್ ಪ್ಲಾಟ್ ಇದೆ. ನಾವು ನಾರ್ತ್ಗೆ ಇದು ಕನ್ವರ್ಟ್ ಮಾಡಿದ್ದೀವಿ ಮೇನ್ ಎಂಟ್ರೆನ್ಸ್ನ. ನೀವು ಮೇನ್ ಎಂಟ್ರೆನ್ಸ್ ಒಳಗೆ ಬಂದರೆ ಇದು ಸೀಟೌಟ್ ಆ ಥರ ಸಿಗುತ್ತೆ. ನಾವು ಲೋಬಿ ಅಂತ ಬರ್ದಿದ್ದೀವಿಲ್ಲ ಸ್ನೇಹಿತರೆ, ಇದು ಸೀಟೌಟ್ ಇದೆ. ಇದು ಸೀಟೌಟ್ ಬಂದುಬಿಟ್ಟು ಆರು ಫೀಟ್ ಆರು ಇಂಚ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಮೂರು ಫೀಟ್ ಮೂರು ಇಂಚು ಸಿಗುತ್ತೆ ಇದರಲ್ಲಿ. ಸೀಟೌಟ್ನಿಂದ ಸ್ವಲ್ಪ ಮುಂದೆ ಬಂದರೆ ನೀವು ಲಿವಿಂಗ್ ಬರ್ತೀರ ಸ್ನೇಹಿತರೆ. ಲಿವಿಂಗ್ ಸೈಜ್ ಬಂದು ಹದಿನಾಲ್ಕು ಫೀಟ್ ಮೂರು ಇಂಚು ನಿಮ್ಗೆ ಅಗಲಕ್ಕೆ ಸಿಗುತ್ತೆ. ಉದ್ದಕ್ಕೆ ನಿಮಗೆ ಹತ್ತು ಫುಟ್ ನಾಲ್ಕು ಇಂಚ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ಎಂಥ ಒಂದು ಒಳ್ಳೆಯದಾದಂಥ ನಿಮಗೆ ಒಂದು ಲಿವಿಂಗ್ ರೂಮ್ ಇದರಲ್ಲಿ ಸಿಗುತ್ತೆ ಪ್ಲ್ಯಾನಲ್ಲಿ. ಲಿವಿಂಗಲ್ಲಿ ನಿಮಗೆ ಮುಂದ್ಗಡೆ ಒಂದು ಡೋರ್ ಕಾಣುತ್ತೆ, ಅದು ಡೋರ್ ಎಂಟ್ರಿ ಮಾಡಿದೆ ನೀವು ಬಂದು ಕಾಮನ್ ಬೆಡ್ರೂಮ್ಗೆ ನಿಂತ್ಕೊತೀರ ಸ್ನೇಹಿತರೆ. ಕಾಮನ್ ಬೆಡ್ರೂಮ್ ಇದು. ಕಾಮನ್ ಬೆಡ್ರೂಮ್ ಆರು ಒಂಬತ್ತುವರೆ ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ, ಉದ್ದಕ್ಕೆ ನಿಮಗೆ ಒಂಬತ್ತು ಫೀಟ್ ಸಿಗುತ್ತೆ. ಈ ರೂಮಲ್ಲಿ ನೀವು ಕಿಂಗ್ ಸೈಜ್ ಬೆಡ್ಡು ಮಾಡ್ಕೋಬೋದು, ಹಾಗೆ ವಾರ್ಡ್ರೂಬ್ ಬೇಕಂದ್ರೆ ವಾರ್ಡ್ರೂಬ್ನು ಆರಾಮಾಗಿ ಮಾಡ್ಕೋಬೋದು ಸ್ನೇಹಿತರೆ.
ರೂಮ್ನಿಂದ ಹೊರಗೆ ಬಂದರೆ ಲಿವಿಂಗ್ ಬರ್ತೀರಾ, ಲಿವಿಂಗಿಂದ ಇನ್ನೊಂದು ಡೋರ್ ಕಾಣುತ್ತೆ, ಅದು ನೀವು ಎಂಟ್ರಿ ಮಾಡಿಬಿಟ್ರೆ ನೀವು ಬಂದು ಮಾಸ್ಟರ್ ಬೆಡ್ರೂಮಲ್ಲಿ ನಿಂತ್ಕೊತೀರ ಸ್ನೇಹಿತರೆ. ಇದು ನೋಡಿ ಮಾಸ್ಟರ್ ಬೆಡ್ರೂಮ್ ಇದೆ. ಮಾಸ್ಟರ್ ಬೆಡ್ರೂಮ್ ಸೈಜ್ ಹದಿಮೂರು ಫೀಟ್ ಎಂಟು ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ. ಉದ್ದಕ್ಕೆ ನಿಮಗೆ ಒಂಬತ್ತು ಫೀ ಯಾ ಒಂಬತ್ತು ಫೀಟ್ ಎರಡು ಇಂಚ್ ಸಿಗುತ್ತೆ ಸ್ನೇಹಿತರೆ. ನೋಡಿ ಎಂಥ ಒಂದು ಒಳ್ಳೆಯದಂತ ಇಲ್ಲಿ ನಿಮಗೆ ಮಾಸ್ಟರ್ ಬೆಡ್ರೂಮ್ ಕೂಡ ಇದರಲ್ಲಿ ಈ ಪ್ಲ್ಯಾನಲ್ಲಿ ಸಿಗುತ್ತೆ, ಅದು ವಾಸ್ತು ಪ್ರಕಾರ. ಮಾಸ್ಟರ್ ಬೆಡ್ರೂಮ್ ಒಳಗಡೆ ನಿಮಗೊಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮು ಕೂಡ ಸಿಗುತ್ತೆ ಸ್ನೇಹಿತರೆ. ಇದು ಸೈಜ್ ಬಂದ್ಬಿಟ್ಟು ಒಂಬತ್ತು ಫೀಟ್ ಮೂರು ಇಂಚ್ ಅಗಲಕ್ಕೆ, ಉದ್ದಕ್ಕೇ ನಿಮಗೆ ನಾಲ್ಕು ಫೀಟ್ ಸಿಗುತ್ತೆ. ಅಂಥ ಒಂದು ಸಫಿಸೆಂಟ್ ಆದಂಥ ನಿಮಗೆ ಒಂದು ಅಟ್ಯಾಚ್ ಟಾಯ್ಲೆಟ್ ಕೂಡ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ನಿಮಗೆ ಅದರಲ್ಲಿ ಸಿಗುತ್ತೆ. ಅಟ್ಯಾಚ್ ಟಾಯ್ಲೆಟಿಂದ ಭಾವ ಹೊರಗೆ ಬಂದರೆ ನೀವು ಮಾಸ್ಟರ್ ಬೆಡ್ರೂಮ್ ಸಿಗ್ತೀರಾ, ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ಲಿವಿಂಗಲ್ಲಿ ಬರ್ತೀರಾ, ಲಿವಿಂಗಿಂದ ಮುಂದ್ಗಡೆನೇ ನಿಮಗೆ ಒಂದು ಪೂಜಾ ರೂಮ್ ಡೋರ್ ಕಾಣುತ್ತೆ ಸ್ನೇಹಿತರೆ. ಪೂಜಾ ರೂಮ್ ಡೋರ್ ಕಡೆ ಬಂದು ನಿಂತ್ರೆ ನಿಮಗೆ ಇಲ್ಲೊಂದು ಸ್ಮಾಲ್ ಆಗಿ ಮಾಸ್ಟರ್ ಒಂದು ಗ್ಲಾಸ್ ಡೋರ್ ಕೊಟ್ಟಿದ್ದೀವಿ. ಗ್ಲಾಸ್ ಡೋರ್ ಓಪನ್ ಮಾಡಿದ್ರೆ ನೀವು ಪೂಜಾ ರೂಮ್ಗೆ ಎಂಟ್ರಿ ಆಗ್ತೀರಾ. ಇದು ನಾಲ್ಕು ಫೀಟ್ ನಾಲ್ಕು ಇಂಚ್ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೂ ನಿಮಗೆ ನಾಲ್ಕು ಫೀಟೇ ಸಿಗುತ್ತೆ. ನೋಡಿ, ಅಗಲಕ್ಕೆ ನಾಲ್ಕು ಫೀಟ್ ಸಿಗುತ್ತೆ, ಉದ್ದಕ್ಕೆ ನಿಮಗೆ ನಾಲ್ಕು ಫೀಟ್ ಸಿಗುತ್ತೆ. ಒಂದು ಸಫಿಸೆಂಟ್ ಆದಂಥ ಒಂದು ಪೂಜಾ ರೂಮು ಈ ಪ್ಲ್ಯಾನಲ್ಲಿ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ, ಅದು ವಾಸ್ತು ಪ್ರಕಾರ. ನೋಡ್ರಿ, ಪೂಜಾ ರೂಮ್ದ ಹೊರಗೆ ಬಂದರೆ ನೀವು ಲಿವಿಂಗ್ ಬರ್ತೀರಾ, ಲಿವಿಂಗ್ ಬಂದರೆ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಮುಂದ್ಗಡೆ ಒಂದು ಸಿಂಕ್ ಕಾಣುತ್ತೆ. ಸಿಂಕ್ ಕಡೆ ಬಾಜುನೇ ನಿಮ್ಗೆ ಒಂದು ಅಟ್ಯಾಚ್ ಕಾಮನ್ ಟಾಯ್ಲೆಟ್ ಬಾತ್ರೂಮು ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ, ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಒಳಗೆ ಬಂದರೆ ನಿಮಗೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಏನೇನು ಫೆಸಿಲಿಟಿ ಇದೆ ಸ್ನೇಹಿತರೆ, ಇದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸೇಮ್ ಆಗಿ ನಿಮಗೆ ಸಿಗುತ್ತೆ ವಿತ್ ಸೈಜ್ ಸಮೇತ. ಸೈಜ್ ಬಂದುಬಿಟ್ಟು ಒಂಬತ್ತು ಫೀಟ್ ಮೂರು ಇಂಚ್ ಅಗಲಕ್ಕೆ, ಅದು ಉದ್ದಕ್ಕೆ ನಾಲ್ಕು ಫೀಟ್ ಸಿಗುತ್ತೆ ನಿಮಗೆ. ಕಾಮನ್ ಟಾಯ್ಲೆಟಿಂದ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀರ ಸ್ನೇಹಿತರೆ. ಪ್ಯಾಸೇಜಿಂದ ನೀವು ಎಂಟ್ರಿ ಮಾಡಿದರೆ ಕಿಚನಲ್ಲಿ ಬಂದು ನಿಂತ್ಕೊತೀರ. ಕಿಚನ್ ಸೈಜ್ ಬಂದುಬಿಟ್ಟು ಒಂಬತ್ತು ಫೀಟ್ ಮೂರು ಇಂಚ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೂ ನಿಮಗೆ ಏಳು ಫೀಟ್ ನಾಲ್ಕು ಇಂಚ್ ಸಿಗುತ್ತೆ. ಒಂದು ಸಫಿಸೆಂಟ್ ಅಂತ ಒಂದು ನಿಮ್ಮ ಕಿಚನ್ ಕೂಡ ಸಿಗುತ್ತೆ. ಅದರಲ್ಲಿ ನಿಮ್ಗೆ ಒಂದು ಕಟ್ಟೆ ಒಂದು ಕಾಮನ್ ಸ್ಟೋರ್ ರೂಮು ಕೂಡ ಇದರಲ್ಲಿ ಸಿಗುತ್ತೆ. ಕಿಚನ್ ನಿಮಗೆ ಚಿಕ್ಕದಾದರೂ ನಿಮಗೆ ಸ ಮಟೀರಿಯಲ್ ಇಡೋಕ್ಕೆ ಒಂದು ಸ್ಟೋರ್ ರೂಮು ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ಈ ಸೈಜ್ ಬಂದುಬಿಟ್ಟು ನಾಲ್ಕೂವರೆ ಫೀಟ್ ಅಗಲಕ್ಕೆ ಬರುತ್ತೆ, ಉದ್ದಕ್ಕೆ ನಿಮಗೆ ಮೂರು ಫೀಟ್ ಸಿಗುತ್ತೆ. ಸ್ಟೋರ್ ರೂಮಿಂದ ಹೊರಗೆ ಬಂದರೆ ಕಿಚನ್ ಬರ್ತಾರೆ. ಕಿಚನ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಯುಟಿಲಿಟಿದು. ಯುಟಿಲಿಟಿ ಒಳಗೆ ಬಂದರೆ ನಿಮಗೆ ಹದಿನಾಲ್ಕು ಹದಿನಾರು ಫೀಟ್ ಎಂಟು ನಿಮ್ಗೆ ಯುಟಿಲಿಟಿ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಅಗಲಕ್ಕೆ ಮೂರು ಫೀಟ್ ಸಿಕ್ಬಿಡುತ್ತೆ. ಯುಟಿಲಿಟಿಯಿಂದ ನಾವು ಹೊರಗೆ ಬರೋಣ ಸ್ನೇಹಿತರೆ. ಯುಟಿಲಿಟಿಯಿಂದ ಸೀದಾ ಬಂದು ನಾವು ಕಾರ್ ಪಾರ್ಕಿಂಗ್ ಬರೋಣ. ಕಾರ್ ಪಾರ್ಕಿಂಗ್ ಮುಂದ್ಗಡೆ ನಿಮಗೆ ಸ್ಟೇರ್ಸ್ ಹೋಗೋದು, ಮ್ಯಾಗಡೆ ಹೋಗೋದು, ಫಸ್ಟ್ ಫ್ಲೋರಿಗೆ ಹೋಗೋದು, ಇಲ್ಲೇ ಸ್ಟೇರ್ ಕೇಸ್ ಕಾಣುತ್ತೆ. ಸ್ಟೇರ್ ಕೇಸ್ ನೀವು ಎಂಟ್ರಿ ಹತ್ತಿದ್ಕೊಳ್ಳೇನೆ ಇಲ್ಲಿ ಬಂದು ನಿಂತ್ಕೊತೀರ ಫಸ್ಟ್ ಫ್ಲೋರಿಗೆ. ಇದು ಫಸ್ಟ್ ಫ್ಲೋರ್ ಇದೆ ಸ್ನೇಹಿತರೆ. ಫಸ್ಟ್ ಫ್ಲೋರ್ ವರಂಡಾಗೆ ಬಂದು ನಿಂತ್ಕೊತೀರ. ನಿಮ್ಮ ಕೆಳಗಡೆ ಏನು ಕಾರ್ ಪಾರ್ಕಿಂಗ್ ಸಿಕ್ಕಿತ್ತೆ ಅಲ್ಲ ಸ್ನೇಹಿತರೆ, ಇದು ನಿಮಗೆ ವರಂಡಾಗೆ ಮ್ಯಾಗಡೆ ಸೇಮ್ ಆಗಿ ವರಂಡ ಸಿಗುತ್ತೆ. ಹನ್ನೆರಡು ಫೀಟ್ ನಾಲ್ಕು ಇಂಚ್ ಅಗಲಕ್ಕೆ, ಉದ್ದಕ್ಕೆ ಹನ್ನೊಂದು ಫುಟ್ ಹನ್ನೊಂದು ಇಂಚ್ ಸಿಗುತ್ತೆ ಸ್ನೇಹಿತರೆ. ಹಾಗೆ ನೋಡಿ, ಕೆಳಗಿಂದ ನಾರ್ತ್ ಫೇಸಿಂಗ್ ಇದೆ. ಇದು ಫಸ್ಟ್ ಫ್ಲೋರಲ್ಲಿ ಬಂದುಬಿಟ್ರೆ ನಿಮಗೆ ವೆಸ್ಟ್ ಫೇಸಿಂಗ್ ಸಿಗುತ್ತೆ. ವೆಸ್ಟ್ ಫೇಸಿಂಗ್ ನೀವು ಎಂಟ್ರಿ ಮಾಡಿದ್ಕೊಳ್ಳೇನೆ ನೀವು ಬಂದು ಸೇಮ್ ಆಗಿ ಲೋಬಿಯಲ್ಲಿ ನಿಂತ್ಕೊತೀರ. ಇದು ನೋಡಿ ಸ್ನೇಹಿತರೆ, ಕೆಳಗಡೆ ಏನಿದೆ ಎಲ್ಲ ಟೋಟಲ್ ಆಗಿ ಫಸ್ಟ್ ಫ್ಲೋರಲ್ಲಿ ನಿಮಗೆ ಸೇಮ್ ಟು ಸೇಮ್ ಸಿಗುತ್ತೆ. ಕೆಳಗಡೆ ನಿಮಗೆ ನಾರ್ತ್ ಫೇಸಿಂಗ್ ಡೋರ್ ಸಿಗುತ್ತೆ ಸ್ನೇಹಿತರೆ. ಫಸ್ಟ್ ಫ್ಲೋರಲ್ಲಿ ನಿಮಗೆ ವೆಸ್ಟ್ ಫೇಸಿಂಗ್ ಸಿಗುತ್ತೆ. ಇದೇ ಇದರಲ್ಲಿ ಪ್ಲ್ಯಾನಲ್ಲಿ ಇರೋ ವ್ಯತ್ಯಾಸ, ಒಂದೇ ಒಂದು ಡೋರ್ ವ್ಯತ್ಯಾಸ.
ಇದೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೇ ಥರ ನಾನು ನಿಮಗಾಗಿ ನಿಮಗೋಸ್ಕರ ವಿಡಿಯೋಗಳನ್ನು ತರ್ತಾ ಇರ್ತೀನಿ. Thank you so much ಸ್ನೇಹಿತರೆ. ವಿಡಿಯೋ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಜಲ್ದಿ ಸಿಗೋಣ ಹೊಸ ವಿಡಿಯೋಗೆ. Thank you so much video ನೋಡಿದ್ದಕ್ಕೆ.